Hello, welcome back to my YouTube channel. So ಇವತ್ತು ಮಂಗಳವಾರ, ಸ್ವಲ್ಪ ಜಲ್ದಿನೇ ಎದ್ದೀನಿ ಪೂಜೆ ಎಲ್ಲ ಮಾಡ್ಬೇಕಂತ ಹೇಳಿ. ಸೊ ನಮ್ಮ ಮನೆಯವರು ಜಲ್ದಿನೇ ಎದ್ದು ಅವರೂ ಸ್ನಾನಕ್ಕೆ ಹೋಗ್ಯಾರ, ಆಫೀಸಿಗೆ ಹೋಗ್ಬೇಕಲ್ಲ. ಸೊ ಅದಕ್ಕೆ ಇವತ್ತು ಭಾಳ ಬ್ಯುಸಿ ಮಾರ್ನಿಂಗ್ ಆ್ಯಕ್ಚುಲಿ. ಟ್ಯೂಸ್ಡೇ ಆಮೇಲೆ ಫ್ರೈಡೇ ಭಾಳ ಬ್ಯುಸಿ ಬ್ಯುಸಿ ಇರ್ತದೆ ಮಾರ್ನಿಂಗ್. ಯಾಕಂದ್ರೆ ಈ ಕಡೆ ಆಫೀಸ್ಗೆ ಹೋಗ್ತಿರ್ತಾರೆ, ಈ ಕಡೆ ಅಡುಗೆ ಮಾಡಬೇಕು, ಪೂಜೆ ಮಾಡಬೇಕು, ಮನೆ ಒರೆಸ್ಬೇಕು, ಆಮೇಲೆ ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಕು. ಸೊ ಭಾಳ ಅಂದ್ರೆ ಭಾಳ ಕೆಲಸ ಇರ್ತದೆ. ಅದಕ್ಕೆ ಸ್ವಲ್ಪ ಜಲ್ದಿನೇ ಎದ್ದೀನಿ ಇವತ್ತು. ಸೊ ನಮ್ದು ಟ್ಯೂಸ್ಡೇ ಆಮೇಲೆ ಫ್ರೈಡೇ ಈ ಥರ ಇರ್ತದೆ ನನ್ನ ದಿನ ಅಂಥೇಳಿ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡೆ ನಾನು. ಸೊ ಈಗ ಎಲ್ಲ ಎಲ್ಲ ರೆಡಿ ಆಗೀನಿ, ಸ್ನಾನ ಆಗೈತಿ, ಎಲ್ಲ ಆಗೈತಿ ನಂದು. ಮನ್ಯಾಗ ರಂಗೋಲಿ ಖಾಲಿ ಆಗಿತ್ತು, ಹೋಗಿ ಕೆಳಗೆ ಶಾಪ್ನಾಗ ಹೋಗಿ ರಂಗೋಲಿ ತೊಗೊಂಡು ಬಂದೀನಿ. ಸೊ ರಂಗೋಲಿ ಹಾಕಿ ಸ್ನಾನ ಎಲ್ಲ ಆಯಿತು. ಸೊ ಈಗ ನಂಗೆ ಥಾಟ್ ಬಂತು, ಯಾಕೆ ಇದೊಂದು ವ್ಲಾಗ್ ಮಾಡಬಾರ್ದು ಅಂಥೇಳಿ ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಪೂಜೆ ಮಾಡ್ತೀನಿ ಈಗ. So let start. So ನಾನಿಲ್ಲಿ ಪೂಜೆ ಮಾಡೋಕ್ಕೆ ಅಂತ ಬಂದೆ. ನಿಧಾನವಾಗಿ ಎಲ್ಲ ಮೂರ್ತಿಗಳನ್ನ ತೆಗೆದಿಡ್ತಾ ಇದ್ದೀನಿ. ಆಮೇಲೆ ನಾನು ಡೈಲಿ ಪೂಜೆ ಮಾಡಲ್ಲ ಈ ಥರ, ಜಸ್ಟ್ ದೀಪ ಹಚ್ಚಿ ಬಿಟ್ಬಿಡ್ತೀನಿ. ಆಮೇಲೆ ನನ್ನ ಹತ್ರ ಏನಾದರೂ ಹೂವು ಇದ್ದರೆ ನಾನು ಹೂವನ್ನ ಏರಿಸಿ ದೀಪ ಹಚ್ಚಿರ್ತೀನಿ. ಆದರೆ ಕಂಪಲ್ಸರಿ ನಾನು ಶುಕ್ರವಾರ ಆಮೇಲೆ ಮಂಗಳವಾರ ಈ ಥರ ಪೂಜೆ ಮಾಡೇ ಮಾಡ್ತೀನಿ. ಆಮೇಲೆ ಈ ಥರ ನಾನು ಪೀತಾಂಬರಿ ಎಲ್ಲರಿಗೂ ಗೊತ್ತು. ಸೊ ಅದು ಆಮೇಲೆ ಹುಣ್ಸೆ ಹುಣಸೆ ಹಣ್ಣು ಅದನ್ನು ಎರಡು ತೊಗೊಂಡು ನಾನು ಈ ಥರ ಪಾತ್ರೆಗಳನ್ನ ತೊಳಿತೀನಿ. ಅದರಿಂದ ಅದು ಎಲ್ಲ ಏನು ಬ್ಲ್ಯಾಕ್ ಬ್ಲ್ಯಾಕ್ ಏನು ಇರುತ್ತಲ್ಲ ಎಲ್ಲ ಹೋಗಿರ್ತದೆ. ಸೊ ಅದಾದಮೇಲೆ ನಮ್ಮ ಮನೇಲಿ ತುಳಸಿ ಗಿಡ ಇಟ್ಟಿರೋದು ನಾವು ಬಾಲ್ಕನೀಲಿ ಇಟ್ಟೀವಿ ಹಿಂದೆ. ಯಾಕಂದ್ರೆ ಮುಂದೆ ಇಟ್ಟಿದ್ದೆ ನಾ ಸ್ಟಾರ್ಟಿಂಗ್ ಬಂದಾಗ ಅಲ್ಲಿ ಗಾಳಿ ಬೆಳಕು ಸರಿ ಇರ್ಲಾರ್ದ ಕಾರಣ ಸರಿಯಾಗಿ ಬೆಳೆದಿರ್ಲಿಲ್ಲ ಗಿಡ. ಹೀಗಾಗಿ ನಾನು ಹಿಂದೆ ಇಟ್ಟೆ. ಆ್ಯಕ್ಚುಲಿ ಮನೆ ಮುಂದೆ ಇಟ್ಟರೆ ಒಳ್ಳೇದಂತಾರೆ, ಬಟ್ ಮನೆ ಮುಂದೆ ಇಟ್ಟರೆ ಎಲ್ಲ ಹಾಳಾಗುತ್ತಿತ್ತು ಅಂಥೇಳಿ ಹಿಂದೆ ಬಂದಿಟ್ಟೀನಿ. ಅದಕ್ಕೆ ಇಲ್ಲಿ ಚಲೋ ಬೆಳತ್ತದ ಮೊದಲಿನ್ಕಿಂತ ಕಂಪೇರ್ ಮಾಡಿದ್ರೆ. ಸೊ ನೋಡಿರಿ, ಅದರಿಂದ ತಿಕ್ಕಿದ್ವಲ್ಲ, ಅದಾದಮೇಲೆ ಸ್ವಲ್ಪ ಸೋಪಿನ ಪುಡಿ ಹಾಕಿ ತಿಕ್ಕಬೇಕು, ಇಲ್ಲ ಅಂತಂದ್ರೆ ಅದ್ರದ್ದು ಸ್ಟೇನ್ ಉಳಿದು ಬಿಡ್ತದೆ. ಅದಕ್ಕೆ ಅದು ಖಲಿ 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 ಕಾಣಿಸ್ತದೆ ಆಮೇಲೆ. ಆ ಥರ ನಾವು ಮಾಡ್ತೀವಿ. ಸೊ ಅದಾದಮೇಲೆ ಎಲ್ಲ ಫೋಟೋಗಳನ್ನ ಎಲ್ಲ ಕ್ಲೀನ್ ಮಾಡಿ ಈ ಥರ ಕುಂಕುಮ ಹಚ್ಚಿದೆ.
ಸೊ ನಾವು ಈ ಥರ ಪೂಜೆ ಮಾಡಿದಾಗ ಮನೆ ಒಂಥರ ಲಕ್ಷಣವಾಗಿ ಕಾಣಿಸ್ತದೆ ನನಗೆ. ಉಳಿದ ದಿನ ಅಷ್ಟು ಏನು ಅನಿಸಲ್ಲ. ಈ ಥರ ಮಂಗಳವಾರ ಆಮೇಲೆ ಶುಕ್ರವಾರ ಮನೆ ಎಷ್ಟು ಲಕ್ಷಣ ಅನ್ನಿಸ್ತದೆ ಅಂದ್ರೆ ಏನೋ ಒಂಥರ ಸಮಾಧಾನ ಅನ್ನಿಸ್ತದೆ, ಮನೆಯೆಲ್ಲ ಶಾಂತ ಅಂತ ಅನ್ನಿಸ್ತದೆ, ಏನೋ ಒಂಥರ ನೆಮ್ಮದಿ ಅನ್ನಿಸ್ತದೆ ಮನಸ್ಸಿಗೆ, ಒಂಥರ ಡಿವೈನ್ ಫೀಲ್ ಯಾವಾಗ್ಲೂ ಆ ಥರ ಅನ್ನಿಸ್ತಿರ್ತದೆ ನನಗೆ. ಸೊ ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ವಾಪಸ್ ಮೊದಲು ಹೆಂಗಿತ್ತು ಆ ಥರ ಎಲ್ಲ ಇಡತ್ತಿದ್ದೆ. ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಡೈಲಿ ಬೆಳಗ್ಗೆ ನಾನು ದೀಪ ಹಚ್ಚಲ್ಲ, ನಮ್ಮ ಮನೆಯವ್ರ ಕಡೆ ಹಚ್ಚಿಸ್ತೀನಿ. ಯಾಕಪ್ಪ ಅಂತಂದ್ರೆ ಬೆಳಗ್ಗೆ ಹೊತ್ನಾಗ ಗಂಡು ಮಕ್ಕಳಿಂದ ದೀಪ ಹಚ್ಚಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಮ್ಮ ಮನೆಯವ್ರು ಮೊದಲೇನು ಮಾಡ್ತಿರ್ಲಿಲ್ಲ, ಈಗೀಗ ನಾನು ಹೇಳಿದಾಗ ಅವರೇ ಅವರಾಗೆ ಬಂದು ಹಚ್ತಾರೆ, ಏನಿಲ್ಲ. ಆದರೆ ಈ ಥರ ಪೂರ್ತಿ ಹಿಂಗೆ ಈ ಥರ ಪೂಜೆ ಮಾಡೋಕೆ ಬರಲ್ಲ. ಹೀಗಾಗಿ ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ. ನಾನು ರೆಡಿ ಮಾಡಿಕೊಟ್ಮೇಲೆ ಅವ್ರು ಬಂದು ಪೂಜೆ ಮಾಡಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿ ನಾನು ಹೂವು ಹೂವು ಏರ್ಸೋದೇ ನೆನ್ಪು ಹಾರ್ಬಿಟ್ಟಿದ್ದೆ. ಆಮೇಲೆ ದೀಪ ಹಚ್ಚಿದ ಮೇಲೆ ನೆನಪಾಯ್ತು ನನಗೆ, ಮತ್ತು ಆಮೇಲೆ ಅವ್ರ ಕಡೆನೇ ಇಡ್ಸಿದೆ ಹೂವು. ಅದಾದಮೇಲೆ ಅವರು ಇವತ್ತು ಜಲ್ದಿ ಹೋಗೋದಿತ್ತು, ಅದ್ರ ಸಲುವಾಗಿ ಟಿಫನ್ ಮಾಡಲ್ಲ ಅಂತಂದ್ರು ಅವರು. ಹೀಗಾಗಿ ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂಥೇಳಿ ಪೂಜೆ ಮಾಡಿದ್ರು. ಹತ್ತು ಇಡು. ಸೊ ನನ್ನ ಮದುವೆ ಆದಾಗಿಂದ ಒಂದು ಪದ್ಧತಿ ಏನಂದ್ರೆ, ಡೈಲಿ ಅವ್ರು ನನಗೆ ಕುಂಕುಮ ಹಚ್ತಾರೆ. ಅದೇನು ನಾವು ಮಾತಾಡ್ಕೊಂಡಿಲ್ಲ, ಬಟ್ ಡೈಲಿ ನಾನು ಊರೊಳಗಿದ್ದಾಗ ಅವ್ರು ಹೋಗೋ ಟೈಮ್ನಾಗ ಪೂಜೆ ಮಾಡ್ತೀನಲ್ಲ, ಸೊ ಅದು ರೂಢಿ ಆಗಿಬಿಟ್ಟದ ನಮಗೆ. ಸೊ ಅವ್ರು ದಿನ ಹಚ್ಚೇ ಹಚ್ತಾರೆ. ಇಲ್ಲಿ ನಾ ಹೋಗಿ ಬಾಯ್ ಮಾಡೋಕ್ಕಾಗಲಿಲ್ಲ, ಟಿಫನ್ ಮಾಡೋದಿತ್ತು, ಅದಕ್ಕೆ ಅವ್ರು ಕಿಟಕಿ ಒಳಗೆ ಇಲ್ಲೇ ಬಾಯ್ ಮಾಡಿದ್ರು. ನಾನು ಸಪೋಸ್ ಏನರ ನಾ ಹಿಂದೆ ಬಾಲ್ಕನಿ ಹತ್ರ ಹೋಗೋಕ್ಕಾಗಲಿಲ್ಲ ಅಂದ್ರೆ ಅಡುಗೆ ಮಾಡೋದಿತ್ತಂದ್ರೆ ನಾ ಇಲ್ಲೇ ನಿಂತಿರ್ತೀನಿ. ಸೊ ಅವ್ರು ಇಲ್ಲೇ ನೋಡಿ ಬಾಯ್ ಮಾಡ್ತಾರೆ. ಸೊ ಇಷ್ಟಾಗಿತ್ತು ಬೆಳಗ್ಗೆ ನಮ್ದು. ಇಷ್ಟು ಬ್ಯುಸಿ ಇರ್ತೀನಿ ನಾ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಅದ್ರೊಳಗೆ ಟಿಫನ್ ಒಯ್ಲಿಲ್ಲ ಅವರು, because ಇವತ್ತು ಹೊರಗಡೆ ಒಂದು ಫಂಕ್ಷನ್ ಇತ್ತು. ಸೊ ಅಲ್ಲೇ ಊಟಕ್ಕೆ ಹೋಗ್ತೀನಿ ಅಂಥೇಳಿ ತೊಗೊಂಡು ಹೋಗಲಿಲ್ಲ. ಸೊ ನೋಡಿದ್ರಲ್ಲ, ಇದೇ ಥರ ನಮ್ಮ ಮನೆಯವ್ರು ಡೈಲಿ ಪೂಜೆ ಮಾಡ್ತಾರೆ, I mean ದೀಪ ಹಚ್ತಾರೆ. ಇನ್ನೂ ಪೂರ್ತಿಯಾಗಿ ಆ ಥರ ನಾನು ಮಾಡ್ದಂಗೆ ಅವ್ರಿಗೆ ಪೂಜೆ ಮಾಡೋಕೆ ಬರಲ್ಲ. I wish ಅವ್ರಿಗೆ ಹೇಳ್ಕೊಟ್ಟು ಅವ್ರು ಮಾಡಬೇಕು ಅಂತ ಆಸೆ ಅದ ನನಗೆ, ಬಟ್ ಯಾವಾಗ ಆಗ್ತದೆ ಗೊತ್ತಿಲ್ಲ.
ಸೊ ನೀವು ನಿಮ್ಮ ಮನೆಯೊಳಗೆ ಇದೇ ಥರ ನಿಮ್ಮ ಯಜಮಾನ್ರ ಕೈಯಲ್ಲಿ ದೀಪ ಹಚ್ಚಿಸ್ರಿ, ಒಳ್ಳೇದಾಗ್ತದೆ. ಯಾಕಂದ್ರೆ ಮೊದಲಿಂದ ಹಿರಿಯರೆಲ್ಲ ಹೇಳ್ತಾರೆ ಹಿಂಗೆ. ಸೊ that's it guys, ಇದು ನಂದು ಬೆಳಗ್ಗೆ ರುಟೀನ್, ಮಂಗಳವಾರ ಆಮೇಲೆ ಶುಕ್ರವಾರ. ಇನ್ನೇನಿಲ್ಲ, ಈಗ ಆಲ್ರೆಡಿ ಎಲ್ಲ ವೆಜ್ಜಸ್ ಕಟ್ ಮಾಡಿ ಇಟ್ಟೀನಿ. ಜಸ್ಟ್ ನಮ್ಮ ಅತ್ತೆಗೆ ಟಿಫನ್ ಮಾಡಿಕೊಡ್ಬೇಕು. ಉಪ್ಪಿಟ್ಟು ಮಾಡಿಬಿಡ್ತೀನಿ, ಬೇರೆ ಏನು ಮಾಡಲ್ಲ. ಆಮೇಲೆ ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ಕೋತೀನಿ ನಾನು. ಟೈಮ್ ಏನು ಭಾಳ ಆಗಿಲ್ಲ, ಈಗಿನ ಒಂಬತ್ತು ಗಂಟೆ ಆಗಿದ್ದರಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಟಿಫನ್ ಮಾಡಿ, ಆಮೇಲೆ ಮುಂದಿನ ಕೆಲಸ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ನಂದು. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿತ್ತಂದ್ರೆ please like, share and comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರ ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಬೇರೆ ಬೇರೆ ಥರ ವ್ಲಾಗ್ಸ್ಗಳು ಮಾಡೋಕೆ ನಂಗೆ ಮೋಟಿವೇಶನ್ ಸಿಕ್ಕಂಗೆ ಆಗ್ತದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. Bye bye until the next video.